ಮಹಾರಾಷ್ಟ್ರ ರಾಜಕಾರಣದ ಇತಿಹಾಸದಲ್ಲಿ ಇವತ್ತು ಒಂದು ಮಹತ್ವದ ಮತ್ತು ಭಾವನಾತ್ಮಕ ದಿನ. ಅಜಿತ್ ಪವಾರ್ ಅವರ ಹಠಾತ್ ನಿಧನದ ನಂತರ ಉಂಟಾದ ರಾಜಕೀಯ ಶೂನ್ಯವನ್ನು ತುಂಬಲು ಅವರ ಪತ್ನಿ ಸುನೇತ್ರಾ ಪವಾರ್ ಈಗ ಅಖಾಡಕ್ಕಿಳಿದಿದ್ದಾರೆ. ಕೇವಲ 3 ದಿನಗಳ ಹಿಂದೆ ವಿಮಾನ ಅಪಘಾತದಲ್ಲಿ ಅಜಿತ್ ಪವಾರ್ ಅವರನ್ನ ಕಳೆದುಕೊಂಡ ಮಹಾರಾಷ್ಟ್ರ ಇವತ್ತು ಅವರ ಪತ್ನಿ ಸುನೇತ್ರಾ ಪವಾರ್ ಅವರ ಪ್ರಮಾಣ ವಚನಕ್ಕೆ ಸಾಕ್ಷಿಯಾಗಿದೆ. ಈ ನೇಮಕಾತಿಯ ಹಿಂದೆ ಹಲವು ಪ್ರಶ್ನೆಗಳು ಏಳ್ತಿವೆ. ಇದು ಕೇವಲ ಅನುಕಂಪದ ಆಧಾರದ ಮೇಲೆ ನಡೆದ ನೇಮಕಾತಿನ? ಅಜಿತ್ ಪವಾರ್ ಅವರ ಗಡಿಯಾರ ಚಿಹ್ನೆಯ ಎನ್ಸಿಪಿಯನ್ನು ಒಗ್ಗಟ್ಟಾಗಿ ಹಿಡಿದಿಟ್ಟುಕೊಳ್ಳೋಕೆ ಇದು ಅನಿವಾರ್ಯವಾಗಿತ್ತ? ಶರದ್ ಪವಾರ್ ನೇತೃತ್ವದ ಬಣದೊಂದಿಗೆ ಎನ್ಸಿಪಿ ವಿಲೀನದ ಮಾತುಕತೆ ನಡೀತಿರುವಾಗ ಈ ನಿರ್ಧಾರ ಮಹಾಯುತಿ ಮೈತ್ರಿಗೆ ಪೂರಕವಾಗಲಿದೆಯಾ? ಜನವರಿ 28ರಂದು ಬಾರಾಮತಿ ಬಳಿ ನಡೆದ ವಿಮಾನ ಅಪಘಾತದಲ್ಲಿ ಅಜಿತ್ ಪವಾರ್ ನಿಧನರಾದ ನಂತರ ಎನ್ಸಿಪಿ ನಾಯಕತ್ವದ ಬಿಕ್ಕಟ್ಟನ್ನು ಎದುರಿಸ್ತಾ ಇತ್ತು. ಸುನೇತ್ರಾ ಪವಾರ್ ಅವರು ಈ ಹಿಂದೆ ಸಕ್ರಿಯ ರಾಜಕಾರಣದಿಂದ ದೂರವಿದ್ದು ಬಾರಾಮತಿಯಲ್ಲಿ ಸಮಾಜ ಸೇವೆಯಲ್ಲಿ ಗುರುತಿಸಿಕೊಂಡಿದ್ರು. 2024ರ ಲೋಕಸಭೆ ಚುನಾವಣೆಯಲ್ಲಿ ಸುಪ್ರಿಯಾ ಸುಳೆ ವಿರುದ್ಧ ಸ್ಪರ್ಧಿಸಿ ಸೋತಿದ್ದರು. ನಂತರ ಅವರು ರಾಜ್ಯಸಭಾ ಸದಸ್ಯರಾಗಿ ಆಯ್ಕೆಯಾಗಿದ್ರು. ಇಂದು ಅವರು ಮಹಾರಾಷ್ಟ್ರದ ಮೊದಲ ಮಹಿಳಾ ಉಪಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸುವ ಮೂಲಕ ಇತಿಹಾಸ ನಿರ್ಮಿಸಿದ್ದಾರೆ. ಸುನೇತ್ರಾ ಪವಾರ್ ಅವರ ಈ ನಡೆ ಒಂದು ಜಾಣ್ಮೆಯ ರಾಜಕೀಯ ನಡೆ ಅಂತ ವಿಶ್ಲೇಷಿಸಬಹುದು. ಪ್ರಫುಲ್ ಪಟೇಲ್, ಛಗನ್ ಭುಜ್ಬಲ್ ಅವರಂತಹ ಘಟಾನುಘಟಿ ನಾಯಕರಿದ್ದರೂ ಸುನೇತ್ರಾ ಅವರನ್ನ ಆಯ್ಕೆ ಮಾಡಿರೋದು ಪಕ್ಷದಲ್ಲಿ ಒಡಕು ಉಂಟಾಗದಂತೆ ತಡೆಯಲು. ಕುಟುಂಬದ ಸದಸ್ಯರೇ ನಾಯಕತ್ವ ವಹಿಸಿದ್ರೆ ಶಾಸಕರು ಚದುರಿ ಹೋಗೋದಿಲ್ಲ ಅನ್ನೋ ನಂಬಿಕೆ ಪಕ್ಷದ್ದಾಗಿದೆ. ಶರದ್ ಪವಾರ್ ಅವರ ಎನ್ಸಿಪಿ ಬಣದೊಂದಿಗೆ ವಿಲೀನದ ಮಾತುಕತೆಗಳು ಅಂತಿಮ ಹಂತದಲ್ಲಿವೆ ಅಂತ ಹೇಳಲಾಗ್ತಿದೆ. ಒಂದು ವೇಳೆ ಈಗ ನಾಯಕತ್ವವನ್ನ ಬೇರೆಯವರಿಗೆ ನೀಡಿದ್ರೆ ವಿಲೀನದ ನಂತರ ಪಕ್ಷದ ಮೇಲಿನ ಹಿಡಿತ ತಪ್ಪಬಹುದು ಅನ್ನೋ ಭಯ ಎನ್ಸಿಪಿ ಬಣಕ್ಕಿದೆ. ಬಿಜೆಪಿಗೆ ಅಜಿತ್ ಪವಾರ್ ಅವರು ಪಶ್ಚಿಮ ಮಹಾರಾಷ್ಟ್ರದ ಪ್ರಬಲ ಶಕ್ತಿಯಾಗಿದ್ರು. ಈಗ ಸುನೇತ್ರಾ ಅವರ ಮೂಲಕ ಆ ಮತಬ್ಯಾಂಕ್ ಅನ್ನು ಉಳಿಸಿಕೊಳ್ಳುವುದು ಬಿಜೆಪಿಯ ಅನಿವಾರ್ಯತೆ ಆಗಿದೆ. ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರು ಹಣಕಾಸು ಖಾತೆಯನ್ನು ವಹಿಸಿಕೊಳ್ಳುವ ಸಾಧ್ಯತೆ ಇದ್ದು, ಸುನೇತ್ರಾ ಅವರು ಅಬಕಾರಿ ಮತ್ತು ಕ್ರೀಡಾ ಇಲಾಖೆಗಳನ್ನು ನಿಭಾಯಿಸಲಿದ್ದಾರೆ. ಸುನೇತ್ರಾ ಅವರಿಗೆ ಆಡಳಿತಾತ್ಮಕ ಅನುಭವದ ಕೊರತೆ ಇದೆ. ಅಜಿತ್ ಪವಾರ್ ಅವರಂತೆ ಆಕ್ರಮಣಕಾರಿ ರಾಜಕೀಯ ಮತ್ತು ಅಧಿಕಾರಿಗಳ ಮೇಲೆ ಹಿಡಿತ ಸಾಧಿಸೋದು ಅವರಿಗೆ ದೊಡ್ಡ ಸವಾಲಾಗಲಿದೆ. ಸುನೇತ್ರಾ ಪವಾರ್ ಅವರ ಪದಗ್ರಹಣ ಮಹಾರಾಷ್ಟ್ರ ರಾಜಕಾರಣದಲ್ಲಿ ಪವಾರ್ ಕುಟುಂಬದ ಹಿಡಿತ ಇನ್ನೂ ಮುಗಿದಿಲ್ಲ ಅನ್ನೋದನ್ನ ಸಾರ್ತಾ ಇದೆ. ಅಜಿತ್ ಪವಾರ್ ಅವರ ನಿಧನದ ನಂತರದ ಈ ಭಾವನಾತ್ಮಕ ರಾಜಕೀಯ ಬರುವ ಫೆಬ್ರವರಿಯಲ್ಲಿ ನಡೆಯಲಿರುವ ಜಿಲ್ಲಾ ಪಂಚಾಯತ್ ಚುನಾವಣೆಗಳಲ್ಲಿ ಪಕ್ಷಕ್ಕೆ ಎಷ್ಟು ಲಾಭವನ್ನ ತಂದುಕೊಡಲಿದೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಸುನೇತ್ರಾ ಪವಾರ್ ಅವರು ಕೇವಲ ಅಜಿತ್ ಪವಾರ್ ಅವರ ನೆರಳಾಗಿ ಉಳಿತಾರೋ ಅಥವಾ ಸ್ವತಂತ್ರ ನಾಯಕಿಯಾಗಿ ಹೊರಹೊಮ್ತಾರೋ ಅನ್ನೋದು ಮುಂದಿನ ದಿನಗಳಲ್ಲಿ ಸ್ಪಷ್ಟವಾಗಲಿದೆ. ಈಗ ರಾಜ್ಯಸಭಾ ಸದಸ್ಯರಾಗಿರುವ ಸುನೇತ್ರಾ ಅವರು 6 ತಿಂಗಳ ಒಳಗೆ ವಿಧಾನಸಭೆ ಅಥವಾ ವಿಧಾನ ಪರಿಷತ್ಗೆ ಆಯ್ಕೆಯಾಗಬೇಕು. ಅವರು ಪತಿಯ ನಿಧನದಿಂದ ತೆರವಾಗಿರುವ ಬಾರಾಮತಿ ಕ್ಷೇತ್ರದಿಂದಲೇ ಕಣಕ್ಕಿಳಿಯುವ ಸಾಧ್ಯತೆ ಇದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.